ಜೈ ಭೀಮ್ ಸ್ನೇಹಿತರೆ, ನಾವು ಬದುಕೋಣ, ಇನ್ನೊಬ್ಬರ ಬದುಕಿಗೆ ಕಲ್ಲಾಕಿ ಬದುಕೋದು ಬೇಡ. ನಮ್ಮ ಬದುಕು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗಬೇಕು ವಿನಃ ನಮ್ಮ ಬದುಕು ಇನ್ನೊಬ್ಬರಿಗೆ ಮುಳ್ಳಾಗೋದು ಬೇಡ. ಜೈ ಭೀಮ್ ಸ್ನೇಹಿತರೆ. ಜೈ ಭೀಮ್ ಸ್ನೇಹಿತರೆ, ಇವತ್ತಿನ ಜನಗಳು ಹೇಗಿದ್ದಾರೆಂದರೆ ಇನ್ನೊಬ್ಬರ ಬದುಕಿನ ಮೇಲೆ ಕಲ್ಲಾಕಿ <laughs> ತಾವು ಸಂತೋಷದಿಂದ ಸಂತೋಷ ಪಡುವ ಜನಗಳಿದ್ದಾರೆ. ಮನುಷ್ಯನ ವ್ಯಕ್ತಿತ್ವ, ಮನುಷ್ಯನಲ್ಲಿರುವ ಗುಣಲಕ್ಷಣಗಳು ಯಾವತ್ತಿಗೂ ಒಳ್ಳೆಯ ವ್ಯಕ್ತಿಗಳ ಮೇಲೆ ಕಾಗಿಯಾಗಿ ಸುತ್ತಿ ಅವರ ಅವಮಾನಗಳನ್ನು, ಅವರ ಅಪಮಾನಗಳನ್ನು ಅಂಗೀಕರಿಸುವಂಥ ಜನಗಳಿದ್ದಾರೆ. ಅವರ ವ್ಯಕ್ತಿತ್ವ <laughs> ಒಳ್ಳೆಯದಲ್ಲ. ಮನುಷ್ಯನಲ್ಲಿ ಬದಲಾವಣೆ ಬಯಸಬೇಕು, ಆದರೆ ಒಳ್ಳೆಯ ವ್ಯಕ್ತಿಗಳನ್ನ ಮೇಲೆ ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ನಯಗಳನ್ನು, ಒಳ್ಳೆಯ ಪ್ರೀತಿಗಳನ್ನು, ಒಳ್ಳೆಯ ಮನಸ್ಸನ್ನು ಅಂಥ ವ್ಯಕ್ತಿಗಳ ಮೇಲೆ ಹಂಚ. ಜೈ ಭೀಮ್ ಸ್ನೇಹಿತರೆ, ಗಾಳಿಯಲ್ಲಿಲ್ಲ ಪಕ್ಷಪಾತ, ನೀರಿನಲ್ಲಿಲ್ಲ ಪಕ್ಷಪಾತ. ಒಳ್ಳೆ ಕೆಲಸಗಳು ಮಾಡುವಂಥ ವ್ಯಕ್ತಿಗಳ ಮೇಲೆ ಯಾಕೆ ನಾವು ಪಕ್ಷಪಾತ ಪಡುವುದು? ನಮ್ಮ ಕೈಲಾದರೆ ಅಂಥವರನ್ನು ಪ್ರೀತಿಸೋಣ. ಒಂದು ವೇಳೆ ಪ್ರೀತಿಸೋಕ್ಕಾಗದೆ ಹೋದರೆ ನಮ್ಮಷ್ಟಕ್ಕೆ ನಾವು ಮೌನವಾಗಿರೋಣ. ಜೈ ಭೀಮ್ ಸ್ನೇಹಿತರೆ.